ನಮಸ್ಕಾರ ವೀಕ್ಷಕರೇ, ಕರಾವಳಿ ನಾಡಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅನ್ನುವಂತಹ ಒಂದು ಮಾತಿದೆ. ಆ ಮಾತಿಗೆ ಪೂರಕವಾಗಿ ಬೆಳೆಯುವಂತಹ ಹಂತದಲ್ಲೇ ಮಕ್ಕಳು ನಾಗರಿಕ ಪ್ರಜ್ಞೆ ಅಥವಾ ನಾಯಕತ್ವ ಗುಣವನ್ನ ಅಳವಡಿಸಿಕೊಳ್ಳುವುದು ಮುಖ್ಯವಾಗುತ್ತದೆ. ಆ ಒಂದು ವಿಚಾರಗಳಿಗೆ ಪೂರಕವಾಗಿ ರಚನೆಯಾಗಿರುವಂತಹ ಒಂದು ವಿಶೇಷ ಕಾರ್ಯಕ್ರಮವೇ ಪುಟಾಣಿ ಸಿಎಂ. ಇವತ್ತಿನ ಪುಟಾಣಿ ಸಿಎಂ ಕಾರ್ಯಕ್ರಮದ ವಿಶೇಷ ಸರಣಿಯ ವಿಶೇಷವಾದಂತಹ ಅತಿಥಿ ಪೃಥ್ವಿ ಅವರು. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ನಿಮ್ಮ ಹೆಸರು ಪೃಥ್ವಿ ಅಂತ. ಓಕೆ, ಈ ಒಂದು ಶಾಲೆ ಎಲೆಕ್ಷನ್ ಅಲ್ಲಿ ನಿಲ್ಬೇಕು ಅನ್ನುವಂತಹ ಒಂದು ಆಸೆ ಅಥವಾ ಆಸಕ್ತಿ ಯಾಕಾಗಿ ಬಂತು ಅಂತ?
ನಂಗೆ ಮೇನ್ ಆಗಿ ಲೀಡರ್ಶಿಪ್ ಅಂತ ತಗೊಳ್ಳುದಂದ್ರೆ ತುಂಬಾ ಇಷ್ಟ.
ಹ್ಮ್ ಹ್ಮ್
ಹಾಗಾಗಿ ಈ ಆಯ್ಕೆಯನ್ನು ಮಾಡಿದೆ.
ಓಕೆ, ಇಲ್ಲಿ ಎಲೆಕ್ಷನ್ ಆದಾಗ ನೀವೀಗ ನಾಯಕಿ ಆದ್ರಿ, ಆ ಒಂದು ಖುಷಿ ಯಾವ ತರ ಇತ್ತು?
ತುಂಬಾ ಖುಷಿಯಾಗಿತ್ತು.
ಹ್ಮ್
ಅವರು ತಮ್ಮ ಅಮೂಲ್ಯವಾದ ಮತಗಳನ್ನು ನಂಗೆ ಹಾಕಿದ್ರು.
ಹ್ಮ್
ಅವರು ನಂಬಿಕೆ ಇಟ್ಟು ಹಾಕಿದ ಮತಗಳನ್ನು ನಾನು ಅವರ ನಂಬಿಕೆಯನ್ನು ಉಳಿಸ್ತೇನೆ ಎಂಬ ಧೈರ್ಯ ತೋರ್ತೇನೆ.
ಹ್ಮ್ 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 ಓಕೆ, ಶಾಲೆಯಲ್ಲಿ ಮುಖ್ಯಮಂತ್ರಿ ಆದಾಗ ನಿಮ್ಮ ದಿನಚರಿ ಯಾವ ತರ ಇರ್ತದೆ ಅಂತ?
ನಾರ್ಮಲ್ ಡೇಸ್ ತರವಿರ್ತದೆ. ಬೆಳಿಗ್ಗೆ ಬಂದು ಒಮ್ಮೆ ಎಲ್ಲ ಕ್ಲಾಸ್ ರೂಮ್ಗೆ ಹೋಗಿ ವಿದ್ಯಾರ್ಥಿಗಳು ಸ್ಟಡಿ ಅವರ್ಸ್ ಅಲ್ಲಿ ಓದ್ತಿದ್ದಾರೆ ಇಲ್ವಾ ಅಂತ ನೋಡ್ಕೊಂಡ್ ಬರ್ತೇನೆ.
ಹ್ಮ್ ಹ್ಮ್
ಆನಂತರ ಎಲ್ಲ ಕ್ಯಾಂಪಸ್ ನೋಡಿ ಕಸಗಳಿದ್ರೆ ಹೆಕ್ಕಿಸಿ, ಹಾಗೆ ಶಿಸ್ತನ್ನು ಪಾಲಿಸ್ಲಿಕ್ಕೆ ಹೇಳಿ ಲೀಡರ್ಸ್ಗಳನ್ನು ನೇಮಕ ಮಾಡಿರ್ತಾರೆ, ಅವರಿಗೆ ಒಂದು ರೆಸ್ಪಾನ್ಸಿಬಿಲಿಟಿಯನ್ನು ಕೊಟ್ಟು ಬರ್ತೇನೆ.
ಹ್ಮ್ ಹ್ಮ್ ಓಕೆ, ಶಾಲೆಯ ನಾಯಕಿ ಆಗಿದ್ರೆ ನಿಮ್ಮ ಮುಖ್ಯ ಗುರಿ ಏನು ಅಂತ?
ನಮ್ಮ ಶಾಲೆಯ ಗೌರವವನ್ನು ಉಳಿಸುವುದು ಮತ್ತು ಶಾಲೆಯ ಕೀರ್ತಿಯನ್ನು ಹೆಚ್ಚಿಸುವುದು.
ಹ್ಮ್ ಹ್ಮ್ ಓಕೆ, ಈಗ ನೀವು ಇಡೀ ಶಾಲೆಯ ಒಂದು ಲೀಡರ್ ಅಂತ ಹೇಳಿದ್ರೆ ಎಲ್ಲಾ ವಿಚಾರಗಳನ್ನ ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು. ಉಳಿದ ವಿದ್ಯಾರ್ಥಿಗಳಿಗಿಂತ ನೀವು ಯಾವ ತರ ಭಿನ್ನವಾಗಿದ್ದೀರಿ ಅಂತ?
ರೆಸ್ಪಾನ್ಸಿಬಿಲಿಟೀಸ್ ಎಲ್ಲ ಜಾಸ್ತಿ ಇರ್ತದೆ, ಲೀಡರ್ ತರ ಇರ್ಬೇಕಾಗ್ತದೆ.
ಹ್ಮ್ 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 ಎಲ್ಲವನ್ನ ಕೂಡ ನಿಯಂತ್ರಣ ಮಾಡ್ಕೊಂಡಿರ್ಬೇಕು ಅಂತ.
ಬೇರೆ ಏನು
ಓಕೆ, ಶಾಲೆಯ ಮಕ್ಕಳಲ್ಲಿ ನೀವು ಏನು ಚೇಂಜಸ್ ಅನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀರಿ ಅಂತ?
ಅದೇ ಶಿಕ್ಷಕರಿಗೆ ಗೌರವ ಕೊಡುದು, ಮತ್ತೆ ಸಾರ್ವಜನಿಕರು ಬಂದಾಗ ಗೌರವ ಕೊಡುವುದು, ಮತ್ತೆ ಎಲ್ಲಾ ವಿಷಯದಲ್ಲಿ ಭಾಗವಹಿಸುವುದು.
ಹ್ಮ್ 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 ಒಬ್ಬ ಲೀಡರ್ ಅಂತ ಹೇಳಿದ್ರೆ ನಿಮ್ಮ ಪ್ರಕಾರ ಯಾವ ತರ ಇರ್ಬೇಕು?
ಒಬ್ಬ ಲೀಡರ್ ಅಂತ ಹೇಳಿದ್ರೆ ಯಾರಾದ್ರೂ ಒಬ್ರು ತಪ್ಪು ಮಾಡಿದ್ದನ್ನು ಖಂಡಿಸ್ಬೇಕು, ತಪ್ಪಿಗೆ ಶಿಕ್ಷೆ ಆಗುವ ತರ ನೋಡ್ಕೊಳ್ಬೇಕು.
ಹ್ಮ್ ಹ್ಮ್
ಆ ಲೀಡರ್ ತಪ್ಪು ಮಾಡ್ತಿದ್ಯಾ ಅಂತ ಹೇಳೋಕ್ಕಿಂತ ಮುಂಚೆ ಆ ಲೀಡರ್ ತಪ್ಪು ಮಾಡದೇ ಇರ್ಬೇಕು.
ಹ್ಮ್ ಓಕೆ, ಈಗ ಫಾರ್ ಎಕ್ಸಾಂಪಲ್ ನಿಮ್ಗೊಂದು ಬೆಸ್ಟ್ ಫ್ರೆಂಡ್ ಅಂತ ಇದ್ದಾರೆ, ಏನಾದ್ರೂ ಒಂದು ಮಿಸ್ಟೇಕ್ ಮಾಡಿದ್ಲು, ಆಗ ಅವಳು ಹೇಳ್ತಾಳೆ, ಏನು ಹೇಳ್ಬೇಡ ಟೀಚರ್ಸ್ನವರಲ್ಲಿ, ದೊಡ್ಡ ವಿಷಯ ಆಗ್ತದೆ ಅದು, ನಿಂಗೆ ನಾನು ಏನಾದ್ರು ಕೊಡ್ತೇನೆ, ಚಾಕ್ಲೇಟ್ ಕೊಡ್ತೇನೆ, ಆ ರೀತಿಯಲ್ಲಿ ಏನಾದ್ರೂ ಒಂದು ಆಮಿಷವನ್ನು ಒಡ್ತಾಳೆ.
ಹಾಗೆ.
ಆಗ ನೀವು as a captain, as a leader ಏನ್ ರೆಸ್ಪಾನ್ಸ್ ಮಾಡ್ತೀರಾ?
ಅವಳು ತಪ್ಪು ಮಾಡಿದ್ರೆ ಅಂತ ಗೊತ್ತಿದ್ರೆ ಅವಳಿಗೆ ಶಿಕ್ಷೆ ಆಗ್ಲೇಬೇಕು. ಅದು ನಾನು ಮ್ಯಾಮ್ ಹತ್ರ ಹೇಳುದು ಹೇಳ್ತೇನೆ.
ಹ್ಮ್ ಹ್ಮ್ ಫ್ರೆಂಡ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು. ಓಕೆ, ಇನ್ನು ಶಾಲೆಯಲ್ಲಿ ನೀವು ಅಂದ್ರೆ ಈಗ ಎಲೆಕ್ಷನ್ಗೆ ನಿಂತ್ರಿ, ವಿನ್ ಆದ್ರಿ, ನಿಮ್ಮ ಟೀಚರ್ಸ್ನವರ ಸಪೋರ್ಟ್ ಯಾವ ತರ ಇದೆ ನಿಮ್ಗೆ ಅಂತ?
ಶಿಕ್ಷಕರೆಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾರೆ. ಯಾವುದೇ ಒಂದು ವಿಷಯ ಕೇಳಲಿಕ್ಕೆ ಹೋದ್ರೆ ಹೇಳಿ ಕೊಡ್ತಾರೆ, ಹೀಗೆ ಮಾಡ್ಬೇಕು ಹಾಗೆ ಮಾಡ್ತಾರೆ, ಒಂದು ಪ್ಲಾನಿಂಗ್ ಅಲ್ಲೆಲ್ಲ ಮಾಡ್ತಾರೆ.
ಹ್ಮ್ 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 ಹಾಗೆ. ಓಕೆ. ನಿಮ್ಮ ಪ್ರಕಾರ ಒಂದು ಆದರ್ಶ ವಿದ್ಯಾರ್ಥಿ ಅಂದ್ರೆ ಯಾವ ತರ ಇರ್ಬೇಕು?
ಆದರ್ಶ ವಿದ್ಯಾರ್ಥಿ ಅಂದ್ರೆ ಶಿಕ್ಷಕರಿಗೆ ಗೌರವ ಕೊಡ್ಬೇಕು, ಅನಂತರ ಶಿಕ್ಷಕರು ಹೇಳಿದ ಕೆಲಸಗಳನ್ನು ಮಾಡ್ಬೇಕು.
ಓಕೆ. ಈಗ ನೀವು ಒಂದು ಶಾಲೆದು ಲೀಡರ್ ಅಲ್ವಾ? ಮುಂದೆ ಭವಿಷ್ಯದಲ್ಲಿ ನೀವು ಒಂದು ದೇಶದ ಪ್ರಧಾನಿ ಅಂತಾನೆ ಅನ್ಕೊಳ್ಳಿ. ಆಗ ನಿಮ್ಮ ಒಂದು ಏನು ಈ ಒಂದು ಲೀಡರ್ಶಿಪ್ ಯಾವ ತರ ಇರ್ತದೆ, ಜನರು ನಿಮ್ಮಿಂದ ಏನನ್ನ ನಿರೀಕ್ಷೆ ಮಾಡ್ಬೋದು ಅಂತ?
ಪ್ರೆಸಿಡೆಂಟ್ ಆದ್ರೆ ಮಿನಿ ಒಂದು ಕರಪ್ಷನ್ ಈಗ ಜಾಸ್ತಿ ಇದೆ, ಅದನ್ನು ನಿಯಂತ್ರಣಕ್ಕೆ ತರಬೇಕು.
ಹ್ಮ್
ಅನಂತರ ರೇಪ್ ಕೇಸ್ ಅದರ ಬಗ್ಗೆ ಎಲ್ಲ ಜಾಸ್ತಿ ಇದು ಮಾಡ್ಬೇಕು.
ಹ್ಮ್ ಹ್ಮ್
ಮತ್ತೆ ಆ ಕೇಸನ್ನು ಮಾಡಿದ ಅಪರಾಧಿಗಳಿಗೆ ಅದರದ್ದೇ ಆದ ಶಿಕ್ಷೆ ಆಗ್ಬೇಕು.
ಹ್ಮ್
ಲಾಂಗ್ ಪ್ರೋಸೆಸ್ ಅಲ್ಲಿ ಇರಬಾರ್ದು, ಒಂದೇ ಕ್ಷಣದಲ್ಲಿ ಹಾಗೆ ಶಿಕ್ಷೆ ಆಗುವ ತರ ಇರ್ತದೆ.
ಹ್ಮ್ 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 ಓಕೆ. ನಿಮ್ಮನ್ನ ಈ ಒಂದು ಎಲೆಕ್ಷನ್ ಅಲ್ಲಿ ವಿನ್ ಮಾಡಿದಂತಹ ಮಕ್ಕಳಿಗಾಗಿರ್ಬೋದು ಅಥವಾ ನಿಮ್ಗೆ ಬೆಂಬಲವನ್ನ ಕೊಡ್ತಾ ಇರುವಂತಹ ಟೀಚರ್ಸ್ನವರಿಗೆ ಈ ಮುಖೇನವಾಗಿ ಏನು ಹೇಳಿಕ್ಕೆ ಇಷ್ಟಪಡ್ತೀರಾ?
ಧನ್ಯವಾದ ಅಂತ ಹೇಳ್ತೇನೆ. ಅವರ ಮತಗಳಿಂದವೇ ನಾನು ಇಷ್ಟು ಮುಂದೆ ಬರ್ಲಿಕ್ಕೆ ಸಾಧ್ಯವಾಯಿತು.
ಹ್ಮ್
ಮತ್ತೆ ಶಿಕ್ಷಕರ ಆಶೀರ್ವಾದ ಇಲ್ಲದಿದ್ರೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್
ಹಾಗೆ ಅವರಿಗೆ ಕೂಡ thank you ಹೇಳ್ತೇನೆ.
ಓಕೆ. ಈ ಒಂದು ಶಾಲಾ ಪರಿಸರದಲ್ಲಿ ನೀವೊಂದು ಲೀಡರ್ ಆಗಿ ಸ್ವಚ್ಛತೆ ಆಗಿರ್ಬೋದು ಅಥವಾ ಒಂದು ಪರಿಸರದ ವಿಷಯ ಆಗಿರ್ಬೋದು ಅಥವಾ ಶಿಸ್ತು, ಈ ಒಂದು ಮೂರು ವಿಚಾರಕ್ಕೆ ಯಾವ ರೀತಿ ಆದ್ಯತೆಯನ್ನ ಕೊಡ್ತಾ ಇದ್ದೀರಿ?
ಶಿಸ್ತು ಅಂತ ಹೇಳಲಿಕ್ಕೆ ಬಂದ್ರೆ ಅದಕ್ಕೆ ಆದ ಒಂದು ಮಂತ್ರಿಗಳನ್ನು ನೇಮಕ ಮಾಡಿದ್ದೇವೆ.
ಹ್ಮ್ ಹ್ಮ್
ಆನಂತರ ಆ ಮಂತ್ರಿಗಳು ಹೋಗಿ ಡೈಲಿ ಆ ಶಿಸ್ತುಗಳ ಬಗ್ಗೆ ಎಲ್ಲ ನೋಡ್ಕೊಂಡು ಎಲ್ಲ ಬರ್ತಾರೆ. ಯಾರೆಲ್ಲ ಅಶಿಸ್ತಲ್ಲಿರ್ತಾರೆ ಅವರಿಗೆ ಹಾಗೆ ಮ್ಯಾಮ್ನೆಲ್ಲ ಎಲ್ಲ ಹೇಳುವ ಹಾಗೆ.
ಹ್ಮ್ ಹ್ಮ್
ಮತ್ತೆ ಸ್ವಚ್ಛತೆಗೆ ಅದರದ್ದೇ ಆದ ಮಂತ್ರಿ ಇದ್ದಾರೆ, ಅವರಿಬ್ರನ್ನು ನೋಡ್ಕೊಳ್ಳುವ ಹಾಗೆ ನಾನಿದ್ದೇನೆ. ಅಂದ್ರೆ ಅವರಿಗೆ ಏನಾದ್ರು ತಪ್ಪು ಮಾಡಿದ್ರೆ ಅದನ್ನ ನಾನು ಹೇಳ್ತೇನೆ, ಅವರು ಹೋಗಿ ಕ್ಲಾಸ್ ರೂಮಲ್ಸ್ ಎಲ್ಲ ಹೇಳಿ ಕರೆಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸ್ವಚ್ಛತೆಯ ಬಗ್ಗೆ ಎಲ್ಲ ಗಮನ ಹರಿಸ್ತಾರೆ.
ಹ್ಮ್ ಹ್ಮ್ ನಿಮ್ಮಲ್ಲೂ ಕೂಡ ಈ ಮಂತ್ರಿ ಮಂಡಲ ಅನ್ನುವಂಥದ್ದೆಲ್ಲ ಆಗ್ತಾ ಇರ್ತದಾ? ಯಾವ ತರ ಇರ್ತದ ಅದು?
ಮಂತ್ರಿಮಂಡಲ ಅಂತೆಲ್ಲ ಎಂತ ಆಗುದಿಲ್ಲ.
ಹ್ಮ್
ಹೀಗೆ ನಾರ್ಮಲ್ ಡೇಸ್ ಅಲ್ಲಿ ಮೀಟಿಂಗ್ ಎಲ್ಲ ಆಗ್ತದೆ.
ಓಕೆ. ಹ್ಮ್ ಹ್ಮ್ ಮೀಟಿಂಗ್ ಎಲ್ಲ ಇದ್ರೆ ಯಾವ ವಿಚಾರದ ಬಗ್ಗೆ ಮಾತಾಡ್ತೀರಿ?
ಅದೇ ಅಂದ್ರೆ ಕೌನ್ಸಿಲ್, ಅದೀಗ ಸ್ವಚ್ಛತೆ ಮಂತ್ರಿ, ಈಗ ಸ್ವಚ್ಛತಾ ಮಂತ್ರಿ ಕೆಲಸ ಮಾಡ್ತಿರ್ಲಿಲ್ಲ ಆದ್ರೆ ಅವರಿಗೆ ಒಂದು ಹೇಳ್ತಾರೆ, ಇಷ್ಟೆಲ್ಲ ಪಾಯಿಂಟ್ಸ್ ಎಲ್ಲ ಕೊಡ್ತೀರಾ, ಹೀಗೆ ಎಲ್ಲ ಆಗ್ಬೇಕು ಅಂತ, ಅದನ್ನೆಲ್ಲ ಅವರು ಮಾಡ್ತಾ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಶಿಸ್ತಿನ ವಿಷಯಕ್ಕೆ ಬಂದ್ರೆ ಅದರದ್ದೇ ಆದ ಕೆಲವು ಪಾಯಿಂಟ್ಸ್ ಎಲ್ಲ ಹೇಳ್ತಾರೆ. ಮತ್ತೆ ಆ ಪಾಯಿಂಟ್ಸ್ ಅನ್ನೆಲ್ಲ ಇದು ಮಾಡ್ಕೊಂಡು ಅದರ ಮೂಲಕ ಎಲ್ಲರನ್ನು ಶಿಸ್ತಾಗಿ ಇಟ್ಕೊಂಡು, ಮತ್ತೆ ಅದಕ್ಕಿಂತ ತೀವ್ರವಾಗಿ ಹೋದ್ರೆ ಪ್ರಿನ್ಸಿಪಾಲ್ ಹತ್ರ ಹೇಳ್ತೇವೆ.
ಹ್ಮ್ ಓಕೆ. ಶಾಲೆಯಲ್ಲಿ ನಿಮ್ಮ ನಡತೆ ಯಾವ ತರ ಇರ್ತದೆ ಬೇರೆ ಮಕ್ಕಳ ಜೊತೆ?
As a friend, as a sister ಹಾಗೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಹಾಗೆ ಇರ್ತೇನೆ, ನಾರ್ಮಲ್ ಆಗಿ ಇರ್ತೇನೆ ಎಲ್ಲರ ಜೊತೆ, ಏನು ಲೀಡರ್ ತರ ಏನು ಹಾಗೆ.
ಹ್ಮ್ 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 ಓಕೆ. ಈಗ ನೀವು ಇಲ್ಲೀಗ ಲೀಡರ್ ಆಗಿದ್ದೀರಲ್ಲ, ಮುಂದೆ ಸಮಾಜದಲ್ಲಿ ಯಾವ್ದಾದ್ರು ಒಂದು ನೀವು ರಾಜಕೀಯ ರಂಗಕ್ಕೆ ಪ್ರವೇಶ ಮಾಡೋದಾದ್ರೆ ಯಾವ ಕ್ಷೇತ್ರ ನಿಮ್ಗೆ ಬೇಕು ಅಂತ ಅನಿಸ್ತದೆ ಅಂತ?
ರಾಜಕೀಯ ಕ್ಷೇತ್ರಕ್ಕೆ ಹೋಗುವಂತ ಮನಸ್ಸಿಲ್ಲ.
ಹ್ಮ್
ಅದ್ರ ಈಗ ಯಾವ್ದಾದ್ರು ಒಂದು ಒಳ್ಳೆಯ ಸಮಾಜ ಸೇವೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸುವುದ್ರಲ್ಲಿ ಇಂಟ್ರೆಸ್ಟ್ ಇದೆ.
ಹ್ಮ್ ಹ್ಮ್
ಆ ಕ್ಷೇತ್ರದಲ್ಲೆಲ್ಲ ಹೋಗ್ಬೋದು ಎಂಬ ಆಸೆ.
ಓಕೆ, ನಿಮ್ಮ ಹಾಬೀಸ್ಗಳ ಬಗ್ಗೆ ಹೇಳೋದಾದ್ರೆ ಏನೆಲ್ಲ ಹವ್ಯಾಸಗಳಿದೆ ಓದುದ್ರ ಜೊತೆಗೆ? ಒಬ್ಬ ಆದರ್ಶ ವಿದ್ಯಾರ್ಥಿ ಅಂತ ಹೇಳಿದ್ರೆ ನೀವೀಗ ಎಲ್ಲ ಪಾಯಿಂಟ್ಸ್ ಅನ್ನೆಲ್ಲ ಹೇಳಿದ್ರಿ. ಇಲ್ಲಿ ಏನಾದ್ರೂ ಒಂದು ಸಣ್ಣ ಪುಟ್ಟ ಗಲಾಟೆಗಳೆಲ್ಲ ಆಗಲ್ವಾ?
ಆಗ್ತದೆ, ಗಲಾಟೆಗಳೆಲ್ಲ ಆಗ್ತದೆ. ಅದನ್ನು ಅಂದ್ರೆ ಅಷ್ಟು ಸೀರಿಯಸ್ ಆಗೆಲ್ಲ ಜಗಳ ಮಾಡುದಿಲ್ಲ.
ಹ್ಮ್
ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡ್ರೆ ಕರೆಕ್ಟ್ ಇರ್ತದೆ ಅಂತ ಹಾಗೆ.
ಹ್ಮ್ ಹ್ಮ್ ಈ ಶಾಲೆಯಲ್ಲಿ ನೀವು ಲೀಡರ್ ಆದ್ಮೇಲೆ ಏನೆಲ್ಲ ಚೇಂಜಸ್ ಅನ್ನ ತಂದಿದ್ದೀರಿ?
ಚೇಂಜಸ್ ಅಂತ ಏನಿಲ್ಲ, ಅಂದ್ರೆ ನಾರ್ಮಲ್ ಡೇಸ್ ಅಲ್ಲಿ ಹೇಗಿರ್ತೇವೆ ಹಾಗೆ ಇರ್ತೇವೆ, ಚೇಂಜಸ್ ಏನಿಲ್ಲ.
ಅಂದ್ರೆ ಏನಾದ್ರೂ ಒಂದು ವಿಷಯಗಳ ಬಗ್ಗೆ ಬದಲಾವಣೆ ತರೋದಾಗಿರ್ಬೋದು, ಅಥವಾ ಹೊಸ ಹೊಸ ಒಂದು ನಿಮ್ಮ ಏನು ಶಿಕ್ಷಣಕ್ಕೆ ಪೂರಕವಾದಂತಹ ಏನಾದ್ರೂ ಒಂದು ನಿಯಮಗಳಾಗಿರ್ಬೋದು, ಏನೇನಾದ್ರು ತಂದದ್ದು ಏನಾದ್ರು ಇದೆಯಾ?
ಸ್ಟಡಿ ಅವರ್ಸ್ ಅಲ್ಲಿ ಓದ್ಲಿಕ್ಕೆ ಬಿಟ್ಟು ಬೇರೆ ಕೆಲಸಕ್ಕೆಲ್ಲ ಹೋಗ್ಲಿಕ್ಕಿಲ್ಲ, ಮಾತಾಡ್ಲಿಕ್ಕಿಲ್ಲ. ಕ್ಲಾಸಲ್ಲಿ ಸ್ಟಡಿ ಅವರ್ಸ್ ಅಂತ ಹೇಳಿದ್ರೆ ಓದ್ಲಿಕ್ಕೆ ಮಾತ್ರ ಇರ್ಬೇಕು, ಅದ್ರ ಬಿಟ್ಟು ಬೇರೆ ವಿಷಯಕ್ಕೆಲ್ಲ ಇದು ಮಾಡ್ಲಿಕ್ಕಿಲ್ಲ.
ಹ್ಮ್ ಹ್ಮ್ ನಿಮ್ಮ ಲೈಫ್ ಇದೊಂದು ರೋಲ್ ಮಾಡೆಲ್ ಅಂತ ಯಾರಾದ್ರೂ ಇದ್ದಾರಾ, ಅಥವಾ ಇಲ್ಲಿರುವ ಶಿಕ್ಷಕರಲ್ಲಿ ನಿಮ್ಮ ಒಂದು ಆದರ್ಶ ಅಂತ ಯಾರಾದ್ರೂ ಇದ್ದಾರಾ?
ಕನ್ನಡ ಸರ್ ಅಂತ ತಗೊಳ್ತೇನೆ, ಯಾಕಂದ್ರೆ ಅವರು ಮಾಡುವ ಪಾಠ ತುಂಬಾ ಒಳ್ಳೇದಾಗ್ತದೆ.
ಹ್ಮ್
ಆನಂತರ ಅವರು ಪಾಠದ ಜೊತೆ ಬೇರೆ ಬೇರೆ ರೀತಿಯಲ್ಲಿ ಕಾಮಿಡಿ ಅವರದೆಲ್ಲ ತುಂಬಾ ಇಷ್ಟ ಆಗ್ತದೆ.
ಹ್ಮ್ ಓಕೆ, ಈಗಿನ ಮಕ್ಕಳು ತುಂಬಾ ಮೆಚೂರ್ಡ್ ಆಗಿ ಥಿಂಕ್ ಮಾಡ್ತಾರೆ, ಅಥವಾ ಬೇರೆ ಬೇರೆ ಏನು ಕೆಲವೊಂದು ಪ್ರವೃತ್ತಿಗಳಲ್ಲಿ ತೊಡಗಿಕೊಳ್ತಾರೆ. ಈ ಒಂದು ಶಿಕ್ಷಣ ಹಂತ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ ಎಲ್ಲ ಮಕ್ಕಳಿಗೂ ಕೂಡ. ಈ ಒಂದು ನಿಮ್ಮ ಏಜ್ ಅಲ್ಲಿ ಒಂದು ಸ್ಟೂಡೆಂಟ್ಸ್ ಯಾವ ತರ ಇರ್ಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ ಅಥವಾ ಇರ್ಬೇಕು ಅಂತ ಹೇಳ್ತೀರಿ?
ಅಂದ್ರೆ ಓದಿನ ಕಡೆ ಹೆಚ್ಚು ಗಮನ, ಓದಿನ ಕಡೆ ಬಿಟ್ಟು ಬೇರೆ ಕಲ್ಚರಲ್ ಮತ್ತೆ ಸ್ಪೋರ್ಟ್ಸ್ ಅಲ್ಲೆಲ್ಲ ಇನ್ವಾಲ್ವ್ ಆಗ್ಬೇಕು. ಬೇರೆ ಎಂತ ಸಹ ಅಂದ್ರೆ ಹೊರಗಿನ ವಿಷಯಗಳಲ್ಲೆಲ್ಲ ಜಾಸ್ತಿ ಇನ್ವಾಲ್ವ್ ಆಗ್ಬಾರ್ದು.
ಹ್ಮ್ ಹ್ಮ್
ಈಗ ನಮ್ಮದು ಇದಂದ್ರೆ ಓದುದು ನಮ್ಗೆ ಮೇನ್ ಆಗಿರೋದು ಈಗ ಓದ್ಲಿಕ್ಕಲ್ಲ, ಬೇರೆ ವಿಷಯಕ್ಕೆಲ್ಲ ತಲೆ ಹಾಕ್ಬಾರ್ದು ಅಂತ ಹೇಳ್ತೀನಿ.
ಹ್ಮ್ ಓಕೆ, ಈಗ ನೀವು ಶಾಲೆಯಲ್ಲಿ ಏನಾದ್ರೂ ವಿಷಯಗಳೆಲ್ಲ ಆದ್ರೆ ನೀವು ಮನೇಲಿ ಹೋಗಿ ಹೇಳ್ತೀರಾ? ಅಂದ್ರೆ ಪೇರೆಂಟ್ಸ್ ಅಲ್ಲೆಲ್ಲ ಶೇರ್ ಮಾಡ್ಕೊಳ್ಳೋದೆಲ್ಲ ಇದೆಯಾ?
ಹಾ, ಮಾಡ್ತೇನೆ ಅಮ್ಮನ ಹತ್ರ.
ಹೇಳ್ತೀರಿ. ಓಕೆ, ಇಲ್ಲಿ ನೀವೀಗ ಲೀಡರ್ ಆದಾಗ ನಿಮ್ಮ ಮನೆಯವರ ಒಂದು ಖುಷಿ ಯಾವ ತರ ಇತ್ತು?
ತುಂಬಾ ಖುಷಿಯಾಗಿದೆ. ನಾನು ಲೀಡರ್ ಆಗುವಕ್ಕಿಂತ ಮುಂಚೆ ಹೇಳಿದ್ದೆ ನಿಲ್ತೇನೆ ಅಂತ. ಆಗ ಅಮ್ಮ ನಂಗೆ ಇದಕ್ಕೆಲ್ಲ ತುಂಬಾ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಆಯ್ತು ನಿಲ್ಲು ಅಂತ ಎಲ್ಲ ಹೇಳಿದ್ರು. ಆನಂತರ ಅಲ್ಲಿ ಹೇಳಿದಾಗ ಮನೆಯಲ್ಲಿ ಬಿಟ್ಟು ಆಚೆ ನನ್ನ ದೊಡ್ಡಮ್ಮ ಅವರೆಲ್ಲ ತುಂಬಾ ಖುಷಿ ಪಟ್ಟಿದ್ದಾರೆ.
ಹ್ಮ್
ಎಲ್ರಿಗೂ ಒಂದು ಪ್ರೌಡ್ ಫೀಲ್ ತರ ಆಗಿದೆ.
ಹ್ಮ್ ಹ್ಮ್ ಇದನ್ನ ಉಳಿಸ್ಕೊಳ್ತೀರಾ?
ಹಾ,
ಮುಂದೆ ಯಾವ ತರ ಪ್ಲಾನ್ಸ್ ಇದೆ ನಿಮ್ಮ ಲೈಫ್ ಬಗ್ಗೆ ಅಥವಾ ಎಜುಕೇಶನ್ ನ ಬಗ್ಗೆ?
Banking field.
ಈಗ ನೀವು ಕಲಿತಿರುವಂತಹ ಈ ಶಾಲೆಯಲ್ಲಿ ನಿಮ್ಗೆ ಇಷ್ಟ ಆಗಿರುವಂತಹ ಒಂದು ವಿಷಯ ಅಂತ ಯಾವುದು ಅಂತ, ಅದು ಎಜುಕೇಶನ್ ಆಗಿರ್ಬೋದು, ಏನೇ ಆಗಿರ್ಬೋದು.
ಇಷ್ಟ ಆಗಿರೋ ವಿಷಯ ಅಂತ ಹೇಳಿದ್ರೆ, ಶಿಕ್ಷಕರು ಇಲ್ಲಿ ತುಂಬಾ ಕ್ಲೋಸ್ ಆಗಿರ್ತಾರೆ. ಯಾವುದೇ ವಿಷಯಗಳನ್ನು ಅವರ ಮುಂದೆ ಹಂಚಿಕೊಳ್ಳುವ ಈಸಿಯಾಗಿ ಇದು ಮಾಡ್ಬೋದು. ಅವರು ಬೈತಾರೆ ಹಾಗೆ ಅಂತ ಎಂತ ಇಲ್ಲ. ಯಾವುದೇ ಪರ್ಸನಲ್ ಮ್ಯಾಟರ್ಸ್ ಅನ್ನು ಸಹ ಟೀಚರ್ಸ್ ಅಲ್ಲಿ ಹೇಳ್ಬೋದು, ಅದಕ್ಕೆ ಸೊಲ್ಯೂಷನ್ ಕೊಡ್ತಾರೆ. ಅನಂತರ ನಮ್ಮ ಶಾಲೆಯಲ್ಲಿ ಸ್ಪೋರ್ಟ್ಸ್ ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ಬೇರೆ ಕಾಲೇಜಲ್ಲಿ ಗೊತ್ತಿಲ್ಲ, ನಮ್ಮ ಕಾಲೇಜಲ್ಲಿ ಮತ್ತೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ಎರಡು ರೀತಿಯಲ್ಲಿ ಸಹ, ಕಲಿಕೆಯಲ್ಲಿ ಸಹ, ಸ್ಪೋರ್ಟ್ಸ್ ಮತ್ತೆ ಕಲ್ಚರಲ್ ಎಲ್ಲ ವಿಭಾಗಕ್ಕೂ ಒಂದೇ ರೀತಿಯಾದ ಪ್ರೋತ್ಸಾಹ ನೀಡ್ತಾರೆ.
ಓಕೆ, ಸ್ಪೋರ್ಟ್ಸ್ ನಲ್ಲಿ ಏನಾದ್ರು ಒಂದು ಅಚೀವ್ಮೆಂಟ್ಸ್ ಮಾಡಿದ್ದು ಏನಾದ್ರು ಇದೆಯಾ ಸ್ಟೂಡೆಂಟ್ಸ್ ನವರೆಲ್ಲ? ಅದರ ಬಗ್ಗೆ ಹೇಳೋದಾದ್ರೆ.
ಲಾಸ್ಟ್ ಇಯರ್ ನ್ಯಾಷನಲಿಗೆ, ಕಬಡ್ಡಿಯಲ್ಲಿ ನ್ಯಾಷನಲಿಗೆ ಹೋಗಿದ್ದಾರೆ. ಆನಂತರ ಸ್ಟೇಟ್ ರೆಕಾರ್ಡ್ಸ್ ತುಂಬಾ ಉಂಟು. ಅಥ್ಲೆಟಿಕ್ಸ್ ಅಲ್ಲಿ ಇದೆ, ಖೋಖೋ ಸ್ಟೇಟ್ ಲೆವೆಲ್ಗೆ ಸೆಲೆಕ್ಟ್ ಆಗಿದ್ದಾರೆ, ಡಿಸ್ಟ್ರಿಕ್ಟ್ ಲೆವೆಲ್ಗೆ ಟೀಮ್ ಹೋಗಿದೆ. ಆನಂತರ ಕಬಡ್ಡಿ ಸಹ ಹಾಗೆ, ರೆಸ್ಲಿಂಗ್ ಮತ್ತೆ ಥ್ರೋಬಾಲ್ ಎಲ್ಲ ರೀತಿಯಲ್ಲಿ ಸಹ ಅಚೀವ್ಮೆಂಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಒಟ್ಟಿನಲ್ಲಿ ಹೇಳೋದಾದ್ರೆ ಎಲ್ಲಾ ವಿಚಾರಗಳಿಗೂ ಕೂಡ ಇಲ್ಲಿ ಆದ್ಯತೆಯನ್ನು ಕೊಡ್ತಾರೆ ಅಂತ. ಓಕೆ, ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಶಾಲೆಯ ಬಗ್ಗೆ ಆಗಿರ್ಬೋದು ಅಥವಾ ನಿಮ್ಮ ನಾಯಕತ್ವದ ಬಗ್ಗೆ ಕೊನೆಯದಾಗಿ ವೀಕ್ಷಕರಿಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ?
ಅಂದ್ರೆ ಎಲ್ಲರೂ ಸಹ ಒಂದು ಯಾವುದೇ ಒಂದು ವಿಭಾಗದಲ್ಲಿ ಭಾಗವಹಿಸ್ಬೇಕು. ಮತ್ತೆ ಸೋಲು ಗೆಲುವು ಎಂತ ಸಹ ಹಾಗೇನಿಲ್ಲ. ಗೆದ್ರೆ ಖುಷಿ, ಸೋತ್ರೆ ಕುಗ್ಬೇಕಂತೇನಿಲ್ಲ.
ಹ್ಮ್ ಹ್ಮ್
ಇನ್ನೊಂದ್ಸಲ ಪ್ರಯತ್ನ ಮಾಡ್ತಾನೆ ಇರ್ಬೇಕು. ನಮ್ಮ ಗೆಲುವು ಬರುವ ತನಕ ನಾವು ಬಿಡ್ಬಾರ್ದು. ಆನಂತರ ವಿದ್ಯಾರ್ಥಿಗಳಲ್ಲಿ ಎಂತ ಹೇಳುದಂದ್ರೆ, ಎಲ್ಲರೂ ಸಹ ಒಂದು ಈಗ ಎಂತಾದ್ರೂ ಪ್ರೋಗ್ರಾಮ್ ಇದ್ರೆ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದ್ರೆ ಆ ಅವಕಾಶವನ್ನು ಕಳೆದುಕೊಳ್ಬಾರ್ದು. ಅದರ ಬದಲು ಅದನ್ನು ಯೂಸ್ ಮಾಡ್ಕೊಳ್ಬೇಕು. ಯೂಸ್ ಮಾಡಿ ಮುಂದೆ ಬರ್ಲಿಕ್ಕೆ ಈಸಿ ಆಗ್ತದೆ ಅಂತ ಹೇಳ್ತೀನಿ.
Thank you. ಈ ಏನು ಶಾಲೆದೊಂದು ಲೀಡರ್ ಆಗಿದ್ದೀರಿ, ಅಂತಹ ಒಂದು ಕೆಲವೊಂದು ನಾಯಕತ್ವ ಗುಣವನ್ನ ನಿಮ್ಮಲ್ಲಿ ನೀವು ಅಳವಡಿಸಿಕೊಂಡಿದ್ದೀರಿ. ಮುಂದೆ ಕೂಡ ನಿಮ್ಮ ಭವಿಷ್ಯದಲ್ಲಿ ಈ ಒಂದು ಏನೆಲ್ಲ ಇಲ್ಲಿ ಕಲ್ತಿದ್ದೀರಿ ಅದು ನಿಮ್ಗೆ ಪೂರಕವಾದ ರೀತಿಯಲ್ಲಿ ನಿಮ್ಮ ಭವಿಷ್ಯ ಮುನ್ನಡೆಯಲಿ, ನಿಮ್ಮ ಶಿಕ್ಷಣ ಕೂಡ ಒಳ್ಳೆ ರೀತಿಯಲ್ಲಿ ಸಾಗ್ಲಿ ಅನ್ನುವಂತ ಒಂದು ಆಶಯ ಕೂಡ ನಮ್ದು. Thank you so much.
Thank you.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.